ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವಿಶೇಷ ಪ್ರಯೋಗದ ಮೂಲಕ ಮಾಧ್ಯಮದ ಗಮನ ಸೆಳೆದ ಜಮಾತೆ ಇಸ್ಲಾಮಿ ಹಿಂದ್. ಇದು sanmarga ಸಂಪಾದಕೀಯ. ನಾನು Shamsher Budoli. Movement for Peace and Justice ಅಂದರೆ MPJ ಎಂಬ ತೆಲಂಗಾಣದ ಸಂಸ್ಥೆಯೊಂದು ಜಕಾತ್ನ ಮೂಲಕ ಕೈದಿಗಳಿಗೆ ಹೇಗೆ ನೆರವು ನೀಡುತ್ತಿದೆ ಎಂಬ ಬಗ್ಗೆ ದಿ ಹಿಂದೂ ಪತ್ರಿಕೆ ಮಾರ್ಚ್ 31ರ ಸಂಚಿಕೆಯ ಮುಖಪುಟದಲ್ಲಿ ವಿವರವಾದ ವರದಿಯೊಂದನ್ನು ಪ್ರಕಟಿಸಿದೆ. Zakat helps free inmates during Ramzan ಎಂಬ ತಲೆಬರಹದ ಅಡಿಯಲ್ಲಿ ಪ್ರಕಟವಾದಂತಹ ಈ ವರದಿ ಹಲವು ಸಕಾರಾತ್ಮಕ ಅಂಶಗಳನ್ನು ಎತ್ತಿ ಹೇಳಿದೆ. ಜಕಾತ್ ಎಂಬುದು ಮುಸ್ಲಿಮರಲ್ಲಿ ಮಾತ್ರ ಆಚರಣೆಯಲ್ಲಿರುವ ಮತ್ತು ಶ್ರೀಮಂತರು ತಮ್ಮ ಆಸ್ತಿಯಿಂದ ನಿರ್ದಿಷ್ಟ ಮೊತ್ತವನ್ನು ಕಡ್ಡಾಯವಾಗಿ ದಾನ ಮಾಡಲೇಬೇಕು ಎಂಬ ನಿಯಮ ಇರುವಂತಹ ಕ್ರಮ. ಸಾಮಾನ್ಯವಾಗಿ ಜಕಾತನ್ನ ಬಡವರಿಗೆ, ಕಷ್ಟದಲ್ಲಿ ಇರುವವರಿಗೆ ನೆರವು ನೀಡುವುದಕ್ಕಾಗಿ ಬಳಸುವಂತಹ ರೂಢಿ ಇದೆ. ಆದರೆ ಈ ತೆಲಂಗಾಣದ MPJ ಸಂಸ್ಥೆಯು ಈ ಸಾಮಾನ್ಯ ಆಲೋಚನೆಗಿಂತ ಭಿನ್ನವಾಗಿ ಅಸಹಾಯಕ ಕೈದಿಗಳು ಮತ್ತು ಅವರ ಕುಟುಂಬದ ಕಡೆಗೆ ಗಮನ ಹರಿಸುತ್ತೆ. ಆದ್ದರಿಂದಲೇ ಈ ಸಂಸ್ಥೆಯು ದೇಶದ ಪ್ರಮುಖ ಮಾಧ್ಯಮವೊಂದರ ಮುಖಪುಟದಲ್ಲಿ ಕಾಣಿಸಿಕೊಂಡಿದೆ. ಈ MPJಯು ತೆಲಂಗಾಣ ಜಮಾತೆ ಇಸ್ಲಾಮಿ ಹಿಂದಿನ ಅಂಗಸಂಸ್ಥೆ. ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿ ಆ ಬಳಿಕ ಜಾಮೀನು ಮೊತ್ತವನ್ನ ಕೊಡೋಕ್ಕಾಗದೆ ಜೈಲಲ್ಲೇ ಕೊಳೆಯುವಂತಹ ಕೈದಿಗಳ ಬಗ್ಗೆ ಸಾರ್ವಜನಿಕರಿಗೆ ತಿಳಿದಿರುವುದು ಬಹಳ ಕಡಿಮೆ. ಜೊತೆಗೆ ವ್ಯವಸ್ಥೆಯದ್ದು ವ್ಯಕ್ತಿಗಳದ್ದು ಸಂಚಿನಿಂದ ಆರೋಪಿಯಾಗಿ ಜೈಲಲ್ಲಿ ಕಳೆಯುವಂತಹ ಅನೇಕ ಮಂದಿ ಇದ್ದಾರೆ. ಹಾಗೆ ಅಪರಾಧಿ ಎಂದು ಸಾಬೀತಾದ ವ್ಯಕ್ತಿ ಶಿಕ್ಷಾ ಅವಧಿಯನ್ನ ಜೈಲಲ್ಲಿ ಕಳೆದರೂ ದಂಡದ ಮೊತ್ತವನ್ನ ಪಾವತಿಸುವಂತಹ ಸಾಮರ್ಥ್ಯ ಇಲ್ಲದೆ ಜೈಲಲ್ಲೇ ಕೊಳೆಯಬೇಕಾಗಿ ಬರುವುದು ಇದೆ. ಇಂತಹ ಅಪರಾಧಿಗಳು ಮತ್ತು ಕೈದಿಗಳ ಬಗ್ಗೆ ನಾಗರಿಕ ಸಮಾಜದಲ್ಲಿ ಒಂದು ಬಗೆಯ ಅಂತರ್ಭಾವ ಇದ್ದೇ ಇರುತ್ತೆ. ಹಾಗೆ ಆಯಾ ಕುಟುಂಬಗಳು ಒಂದು ಹಂತದವರೆಗೆ ಅಪರಾಧಿ ಭಾವದೊಂದಿಗೆ ಬದುಕುವುದೂ ಇದೆ. ತಮ್ಮ ಸಮಸ್ಯೆಗಳನ್ನ ಹೇಳಿಕೊಳ್ಳಕ್ಕಾಗದ ಆ ಸಂಕಟದ ಜೊತೆ ಅವು ಬದುಕ್ತಾ ಇರುತ್ತೆ. ಮನೆಯ ಏಕೈಕ ಆಧಾರವಾಗಿದ್ದ ವ್ಯಕ್ತಿ ಯಾವುದೋ ಅಪರಾಧ ಕೃತ್ಯದ ಆರೋಪದ ಅಡಿಯಲ್ಲಿ ಅರೆಸ್ಟ್ ಆದಾಗ ಅಥವಾ ಕೋರ್ಟ್ ಆತನನ್ನ ಅಪರಾಧಿ ಎಂದು ಘೋಷಣೆ ಮಾಡಿ ಜೈಲು ಶಿಕ್ಷೆಯನ್ನ ವಿಧಿಸಿದಾಗ ಆ ವ್ಯಕ್ತಿಗಿಂತಲೂ ಆ ಕುಟುಂಬ ಹೆಚ್ಚು ಕಂಗಾಲಾಗುತ್ತೆ. ಆ ಸಮಯದಲ್ಲಿ ಸಮಾಜ ಅವರನ್ನ ಆದರಿಸದೆ ಹೋದರಂತೂ ಆ ಕುಟುಂಬ ಅಕ್ಷರಶಃ ಒಂಟಿತನದ ಭಾವದಿಂದ ಬೇಯುತ್ತದೆ. ಅಲ್ಲದೆ ಆರೋಪಿಯ ಕುಟುಂಬದೊಂದಿಗೆ ಸಂಬಂಧ ಇಟ್ಟುಕೊಳ್ಳುವುದಕ್ಕೆ ನೆರೆಕರೆಯವರು ಅಂಜುವುದೂ ಇದೆ. ಎಲ್ಲಿ ತಮ್ಮ ಮೇಲೆ ಅಪವಾದ ಬೀಳುತ್ತೋ, ಸರ್ಕಾರ ಎಲ್ಲಿ ತಮ್ಮನ್ನ ಗುರಿ ಮಾಡುತ್ತೋ ಎಂಬ ಭಯ ಆ ಸಾಮಾನ್ಯ ಜನರನ್ನ ಕಾಡುವುದು ಇದೆ. ಇಂತಹ ಸ್ಥಿತಿಯಲ್ಲಿ ಸಂತ್ರಸ್ತ ಕುಟುಂಬಕ್ಕೆ ಸಾಂತ್ವನ ಹೇಳುವ ಮತ್ತು ಅವರಲ್ಲಿ ಧೈರ್ಯವನ್ನ ಮೂಡಿಸುವಂತಹ ಪ್ರಯತ್ನ ಆಗಲೇಬೇಕು. ಆರೋಪಿ ಅಪರಾಧಿಯಲ್ಲ ಮತ್ತು ಅಪರಾಧಿಯ ಅಪರಾಧವು ಜೈಲು ಶಿಕ್ಷೆ ಪೂರ್ಣಗೊಳ್ಳುವುದರ ಜೊತೆ ಕೊನೆಗೊಳ್ಳುತ್ತೆ ಎಂಬ ಸಕಾರಾತ್ಮಕ ಭಾವವನ್ನ ನಮ್ಮ ಸಮಾಜದಲ್ಲಿ ತುಂಬಬೇಕು. ಆದರೆ ಇಂತಹ ಪ್ರಯತ್ನ ಆಗ್ತಾ ಇರುವುದು ಬಹಳ ಕಡಿಮೆ.
ಹೀಗಾಗಿ ಜಮಾತೆ ಇಸ್ಲಾಮಿ ಹಿಂದ್ನ ಈ ನಡೆಯನ್ನ ದಿ ಹಿಂದೂ ಪತ್ರಿಕೆ ತನ್ನ ಮುಖಪುಟದ ವಿಷಯವಾಗಿ ಎತ್ತಿಕೊಂಡಿದೆ ಎಂದೇ ಹೇಳಬೇಕಾಗುತ್ತೆ. Movement for Peace and Justice ಪ್ರಕಾರ ಈವರೆಗೆ 130 ಕೈದಿಗಳ ದಂಡದ ಮೊತ್ತವನ್ನ ಈ ಸಂಸ್ಥೆ ಭರಿಸಿದೆ. ಹಾಗೆ 35 ಮಂದಿ ಆರೋಪಿಗಳ ಜಾಮೀನು ಮೊತ್ತವನ್ನ ಪಾವತಿಸಿದೆ. ಹೀಗೆ 165ರಷ್ಟು ಕೈದಿಗಳನ್ನ ಜೈಲಿನಿಂದ ಬಿಡುಗಡೆಗೊಳಿಸುವುದಕ್ಕೆ ಅದು ನೆರವು ನೀಡಿದೆ. ಸಾಮಾನ್ಯವಾಗಿ ಈ MPJ ಸಂಸ್ಥೆಯು ಮೊದಲ ಬಾರಿ ಅಪರಾಧ ಎಸಗಿದ ಮತ್ತು ಜಾಮೀನನ್ನ ಅಥವಾ ದಂಡದ ಮೊತ್ತವನ್ನ ಪಾವತಿಸಲು ಕುಟುಂಬಿಕರು ಅಥವಾ ಸ್ನೇಹಿತರನ್ನ ಹೊಂದಿರದ ಜೈಲು ಬಂದಿಗಳನ್ನ ಗುರುತಿಸುತ್ತೆ. ಇಂತಹ ಕೈದಿಗಳ ಕೆಲವು ಕುಟುಂಬಗಳು ಎಷ್ಟು ದಯನೀಯ ಸ್ಥಿತಿಯಲ್ಲಿ ಇರುತ್ತಾರೆಂದ್ರೆ 500 ರೂಪಾಯಿ ಪಾವತಿಸುವುದಕ್ಕೂ ಅವರಲ್ಲಿ ಸಾಮರ್ಥ್ಯ ಇರಲ್ಲ. ಹಾಗೆ ತಮ್ಮ ಮನೆಯ ವ್ಯಕ್ತಿ ಎಲ್ಲಿದ್ದಾರೋ ಎಂಬುದೇ ಗೊತ್ತಿಲ್ಲದಂತಹ ಅನೇಕ ಕುಟುಂಬಗಳು ನಮ್ಮ ಸಮಾಜದಲ್ಲಿದೆ. ವಾರಗಳೇ ಅಥವಾ ತಿಂಗಳುಗಳ ನಂತರವಷ್ಟೇ ತಮ್ಮ ಮನೆಯ ವ್ಯಕ್ತಿ ಜೈಲಲ್ಲಿ ಇದ್ದಾನೆ ಎಂದು ತಿಳಿಯುವಂತಹ ಬಡಪಾಯಿ ಕುಟುಂಬಗಳು ಇದೆ ಎಂಬುದು MPJಯ ಮುಖ್ಯಸ್ಥರಾದ ಅಹಮದ್ ಹಮೀದುದ್ದೀನ್ ಶಕೀಲ್ ಹೇಳಿರುವುದನ್ನ ದಿ ಹಿಂದೂ ಪ್ರಕಟಿಸಿದೆ. 2007ರಿಂದಲೇ ಸಕ್ರಿಯವಾಗಿರುವಂತಹ ಈ ಸಂಸ್ಥೆ ಇವತ್ತು ಅಸಹಾಯಕ ಕೈದಿಗಳು ಮತ್ತು ಕುಟುಂಬಗಳ ಪಾಲಿಗೆ ಆಶಾಕಿರಣವಾಗಿ ಮಾರ್ಪಟ್ಟಿದೆ. ಜಕಾತ್ ಅನ್ನ ಅತ್ಯಂತ ಪರಿಣಾಮಕಾರಿಯಾಗಿ ಹೇಗೆ ಬಳಸಬಹುದು ಎಂಬ ಬಗ್ಗೆ ಅದು ಮಾದರಿಯನ್ನ ಪರಿಚಯ ಮಾಡಿದೆ. ನಿಜವಾಗಿ ಜಕಾತ್ ಎಂಬುದು ಅತ್ಯಂತ ಕ್ರಾಂತಿಕಾರಿ ಯೋಜನೆ. ಶ್ರೀಮಂತರ ಸಂಪತ್ತಿನಲ್ಲಿ ಬಡವರಿಗೂ ಪಾಲಿದೆ ಎಂಬ ಅತಿ ವಿಶಿಷ್ಟ ಮತ್ತು ಅತಿ ಉದಾತ್ತ ಪರಿಕಲ್ಪನೆ. ವ್ಯಕ್ತಿಯ ವಾರ್ಷಿಕ ಉಳಿತಾಯದಿಂದ ನಿರ್ದಿಷ್ಟ ಮೊತ್ತವನ್ನ ಕಡ್ಡಾಯವಾಗಿ ಬಡವರಲ್ಲಿ ಹಂಚಬೇಕು ಎಂಬ ಈ ನಿಲುವು ವರ್ಗ ಸಂಘರ್ಷವನ್ನ ತಡೆಯುತ್ತೆ. ಶ್ರೀಮಂತನ ಶ್ರೀಮಂತಿಕೆಯ ಮೇಲೆ ಬಡವ ಅಸೂಯೆ ಪಡುವುದರ ಬದಲು ಆತನ ಶ್ರೀಮಂತಿಕೆಯು ತನ್ನ ಅಭಿವೃದ್ಧಿಗೆ ಕೊಡುಗೆಯಾಗಲಿದೆ ಎಂಬ ಆಶಾವಾದವನ್ನ ಸೃಷ್ಟಿ ಮಾಡುತ್ತೆ. ಹಾಗೆ ಈ ಜಕಾತ್ ಶ್ರೀಮಂತನನ್ನು ದೇವನಿಗೆ ವಿನೀತಗೊಳಿಸುತ್ತದೆ, ತನ್ನ ಸಂಪತ್ತು ದೇವನ ಅನುಗ್ರಹವಾಗಿದೆ ಎಂಬ ಭಾವವನ್ನ ಮೂಡಿಸುತ್ತೆ. 2.5% ಆರಂಭವಾಗುವಂತಹ ಈ ಜಕಾತ್ ನಿಯಮ ನೀರಾವರಿ, ಕೃಷಿ, ಮಳೆ ನೀರಿನ ಕೃಷಿ, ವಿವಿಧ ವ್ಯಾಪಾರ ವಹಿವಾಟುಗಳಿಗೆ ಬೇರೆ ಬೇರೆ ಶೇಕಡವಾರನ್ನ ನಿರ್ಣಯ ಮಾಡಿದೆ. ಇವತ್ತು ಜಾಗತಿಕವಾಗಿ ಜಕಾತ್ ರೂಪದಲ್ಲಿ ಕೋಟ್ಯಾಂತರ ರೂಪಾಯಿ ಸಂಗ್ರಹ ಆಗುತ್ತೆ ಮತ್ತು ಅವು ಬಡ ರಾಷ್ಟ್ರಗಳ ಪಾಲಿನ ಭರವಸೆಯಾಗಿಯೂ ಉಳಿದಿದೆ. ಆಫ್ರಿಕಾ ಖಂಡದ ಬಡ ರಾಷ್ಟ್ರಗಳ ಜನರ ಅಭಿವೃದ್ಧಿಗೆಂದೇ ಅರಬ್ ರಾಷ್ಟ್ರಗಳ ಕೋಟ್ಯಾಂತರ ರೂಪಾಯಿ ಹಣ ಪ್ರತಿ ವರ್ಷ ವಿನಿಯೋಗ ಆಗುತ್ತೆ. ಒಂದು ವೇಳೆ ಜಕಾತ್ನ ಮೊತ್ತ ಸಮರ್ಪಕವಾಗಿ ಸಂಗ್ರಹ ಆದರೆ ಮತ್ತು ಯೋಜನಾಬದ್ಧವಾಗಿ ವಿನಿಯೋಗ ಆದರೆ ಸರ್ಕಾರವನ್ನ ಅವಲಂಬಿಸದೆ ಸಮುದಾಯದ ಏಳಿಗೆ ಸಾಧ್ಯವಾದೀತು ಎಂಬ ಅಭಿಪ್ರಾಯ ಕೂಡ ಇದೆ. ಪ್ರತಿ ಮಸೀದಿ ವ್ಯಾಪ್ತಿಯಲ್ಲೂ ಜಕಾತ್ ಪಾವತಿಸಲು ಅರ್ಹವಾದ ವ್ಯಕ್ತಿಗಳನ್ನ ಗುರುತಿಸುವುದು ಮತ್ತು ಅವರ ಜಕಾತ್ ಆಯಾ ಮಸೀದಿ ವ್ಯಾಪ್ತಿಯ ಬಡವರು, ನಿರ್ಗತಿಕರು ಮತ್ತು ಇನ್ನಿತರ ವ್ಯಕ್ತಿಗಳನ್ನ ಸ್ವಾವಲಂಬಿಗಳನ್ನಾಗಿಸುವಂತಹ ಉದ್ದೇಶದಿಂದ ಖರ್ಚಾಗುವಂತೆ ನೋಡಿಕೊಳ್ಳುವಂತಹ ಒಂದು ಕ್ರಿಯಾ ಯೋಜನೆ ತಯಾರಾಗಬೇಕು. ಅದಕ್ಕಿಂತ ಮೊದಲು ಪ್ರತಿ ಮಸೀದಿಯು ತನ್ನ ಜಮಾತಿಗೆ ಒಳಪಟ್ಟಂತಹ ಪ್ರತಿ ಮನೆಯ ಡೇಟಾವನ್ನ ಸಂಗ್ರಹಿಸಬೇಕು. ಆ ಮನೆಯಲ್ಲಿ ಎಷ್ಟು ಮಂದಿ ಇದ್ದಾರೆ, ಅವರಲ್ಲಿ ದುಡಿಯುವವರು ಎಷ್ಟು ಮಂದಿ ಇದ್ದಾರೆ, ಆ ಮನೆಯಲ್ಲಿ ರೋಗಿಗಳು ಎಷ್ಟಿದ್ದಾರೆ, ಮದುವೆ ಪ್ರಾಯಕ್ಕೆ ಬಂದ ಗಂಡು ಮತ್ತು ಹೆಣ್ಣು ಮಕ್ಕಳು ಎಷ್ಟಿದ್ದಾರೆ, ಅಲ್ಲದೆ ವಿದ್ಯಾರ್ಥಿಗಳು, ವಿಧವೆ ಮತ್ತು ವಿಚ್ಛೇದಿತೆಯರು, ನಿರುದ್ಯೋಗಿಗಳು ಎಷ್ಟಿದ್ದಾರೆ, ಕೈದಿಗಳು ಇದ್ದಾರಾ ಎಂಬೆಲ್ಲ ಒಂದು ಪಕ್ಕಾ ಮಾಹಿತಿ ಮಸೀದಿಯ ಕಂಪ್ಯೂಟರ್ನಲ್ಲಿ ಸಂಗ್ರಹ ಆಗಿರಬೇಕು. ಇದಕ್ಕಾಗಿ ಮಸೀದಿ ಆಡಳಿತ ಸಮಿತಿ ಒಂದು ಯುವಕರನ್ನ ಸಂಘಟಿಸಿ ಆ ಒಂದು ಸಮೀಕ್ಷೆಯನ್ನ ನಡೆಸಬೇಕು. ಪ್ರತಿ ಮಸೀದಿಯು ಒಂದಕ್ಕಿಂತ ಹೆಚ್ಚು ಯುವಕರ ಸಂಘಟನೆಯನ್ನ ಹೊಂದಿರುವುದರಿಂದ ಈ ಸಮೀಕ್ಷಾ ಕಾರ್ಯ ಕಷ್ಟವಲ್ಲ. ಈ ಸಂಘಟನೆಗಳನ್ನ ವಿಶ್ವಾಸಕ್ಕೆ ಪಡೆದುಕೊಂಡು ಹೊಣೆಗಾರಿಕೆಯನ್ನ ವಿಭಜಿಸಿಕೊಟ್ರೆ ಕ್ರಾಂತಿಕಾರಿ ಬದಲಾವಣೆಗೆ ಬಹುದೊಡ್ಡ ಅಡಿಗಲ್ಲು ಹಾಕಿದಂತೆ ಆಗುತ್ತೆ. ಏನೇ ಇದ್ರೂ ತೆಲಂಗಾಣದ Movement for Peace and Justice ಸಂಸ್ಥೆ ಭಿನ್ನ ವಿಶೇಷವಾದ ಆಲೋಚನೆಯ ಮೂಲಕ ಸಾರ್ವಜನಿಕರ ಗಮನ ಸೆಳೆದಿದೆ. ಜಕಾತ್ ಎಂಬ ಅಪ್ಪಟ ಧರ್ಮ ಆಧಾರಿತ ಯೋಜನೆ ಹೇಗೆ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳ ಪಾಲಿಗೆ ಆಶಾಕಿರಣವಾಗಿ ಮಾರ್ಪಾಡಬಲ್ಲದು ಎಂಬುದನ್ನು ಅದು ಎತ್ತಿ ತೋರಿಸಿದೆ. 2007ರಿಂದಲೇ ಈ ಚಟುವಟಿಕೆಯಲ್ಲಿ ತೊಡಗಿರುವ ಈ ಸಂಸ್ಥೆಯನ್ನ ಇದೀಗ ಇಲ್ಲಿನ ಮುಂಚೂಣಿ ಮಾಧ್ಯಮವು ಗುರುತಿಸಿದೆ. ಒಂದು ರೀತಿಯಲ್ಲಿ ಇದು ಜಕಾತ್ನ ಒಂದು ದೊಡ್ಡ ಗೆಲುವು. ಇಸ್ಲಾಂನ ಕಡ್ಡಾಯ ಕರ್ಮವೊಂದು ನಾಗರಿಕ ಸ್ನೇಹಿಯಾಗಿ ಬಳಕೆಯಾದಾಗ ಹೇಗೆ ಸಾರ್ವತ್ರಿಕ ಮನ್ನಣೆಗೆ ಪಾತ್ರ ಆಗುತ್ತೆ ಎಂಬುದಕ್ಕೆ ಈ MPJ ಚಟುವಟಿಕೆ ಸಾಕ್ಷಿ. ಇದುವೇ sanmarga ಸಂಪಾದಕೀಯ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news subscribe ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.